ಇಡ, ಪಿಂಗಳ ಮತ್ತು ಸುಷುಮ್ನ ನಾಡಿಯನ್ನ ಸರಿಪಡಿಸೋದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವಂತೆ ಇಡ, ಪಿಂಗಳ, ಸುಷುಮ್ನ ನಾಡಿ ಬಗ್ಗೆ ಅವಶ್ಯವಾಗಿ ತಿಳಿದಿದ್ದೀರಿ. ಇಡ ಚೆನ್ನಾಗಿರ್ಬೇಕು, ಇಲ್ಲ ಪಿಂಗಳ ಚೆನ್ನಾಗಿರ್ಬೇಕು, ಸುಷುಮ್ನ ನಾಡಿ ಚೆನ್ನಾಗಿರ್ಬೇಕು ಮನುಷ್ಯ ಬದುಕ್ಬೇಕಂದ್ರೆ. ಇಡ ನಾಡಿ ಕೂಡ ಚೆನ್ನಾಗಿಲ್ಲ, ಸುಷುಮ್ನ ನಾಡಿ ಚೆನ್ನಾಗಿಲ್ಲ, ಹಾಗೆ ಪಿಂಗಳ ನಾಡಿ ಕೂಡ ಚೆನ್ನಾಗಿಲ್ಲ ಅಂದ್ರೆ ಮನುಷ್ಯ ಸತ್ತೋಗ್ತಾರೆ, ಬದುಕೋದಿಲ್ಲ. ಅಂತಹ ಸಂದರ್ಭದಲ್ಲಿ ಎಷ್ಟೋ ಜನರಿಗೆ ರೋಗಗ್ರಸ್ತ ಸ್ಥಿತಿ ಇರುತ್ತೆ. ಅದನ್ನು ಗಮನಿಸ್ತಕ್ಕಂಥದ್ದು ಹೇಗೆ? ಸರಿಯಾದ ರೀತಿಯಾಗಿ ಉಸಿರಾಟ ಮಾಡಲಿಕ್ಕೆ ಆಗೋದಿಲ್ಲ. ಸರಿಯಾದ ಉಸಿರಾಟ ಇಲ್ಲದೆ ಬುದ್ಧಿ ಸರಿಯಾಗಿ ಆ ಮನುಷ್ಯನಲ್ಲಿ ಚುರುಕಾಗಿರೋದಿಲ್ಲ ಅಥವಾ ಬುದ್ಧಿಮಾಂದ್ಯತೆ ಎಂಬತಕ್ಕಂಥದ್ದು ಇರುತ್ತೆ. ಹಾಗೆ ದೇಹದಲ್ಲಿ ಅಲ್ಲಲ್ಲೇ ಗಡ್ಡೆಗಳು ಬರ್ತಕ್ಕಂಥದ್ದು, ರಕ್ತ ಅಶುದ್ಧ ಆಗ್ತಕ್ಕಂಥದ್ದು, ಮೂಳೆಗಳು ಕೊಳಿತಕ್ಕಂಥದ್ದು, ಮೂಳೆಗಳು ತುಂಡಾಗ್ತಕ್ಕಂಥದ್ದು, ಮೂಳೆಗಳು ವೀಕ್ ಆಗ್ತಕ್ಕಂಥದ್ದು, ಕರ್ಮೇಂದ್ರಿಯಗಳು ಸರಿಯಾಗಿ ಕಾರ್ಯವನ್ನ ಮಾಡೋದಿಲ್ಲ, ಕಣ್ಣು, ಕಿವಿ, ಮೂಗು ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಮಸ್ಯೆಗಳಿರ್ತಾವ ಆ ಸಮಸ್ಯೆಗಳು ಎದುರಾಗ್ತಕ್ಕಂಥದ್ದು. ಹಾಗೆ ತಲೆ ಕೂದಲು ಕೂಡ ಉದುರ್ತಕ್ಕಂಥದ್ದು, ಪಾದ ಉರಿ ಆಗ್ತಕ್ಕಂಥದ್ದು ಅಥವಾ ಊತ ಆಗ್ತಕ್ಕಂಥದ್ದು, ಗಡ್ಡೆ ಬರ್ತಕ್ಕಂಥದ್ದು, ಮೂಳೆಗಳು ಸವಿತಕ್ಕಂಥದ್ದು ಅಥವಾ ಊನವಾಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು ಕೂಡ ಶರೀರದಲ್ಲಿ ಎಷ್ಟು ಸಮಸ್ಯೆಗಳಿದ್ದಾವೆ, ರೋಗ ರುಜಿನ ಅಷ್ಟೆಲ್ಲ ಕೂಡ ಉತ್ಪನ್ನವಾಗ್ತಾ. ಇಡನಾಡಿನಾದ್ರೂ ಚೆನ್ನಾಗಿರ್ಬೇಕು, ಯಾಕೆಂದ್ರೆ ಕನಿಷ್ಠ ಪಕ್ಷ ಒಂದು ಕಡೆ ಒಂದು ಭಾಗ ಅರ್ಧನಾರೀಶ್ವರ ದೇಹ ಅಥವಾ ಪುರುಷ ಸ್ಥಿತಿಯಲ್ಲೂ ಸ್ತ್ರೀ ಸ್ಥಿತಿಯಲ್ಲೂ ಆ ದೇಹ ಎಂಬತಕ್ಕಂಥದ್ದೇನಿದೆ ಅದು ಉಸಿರಾಟ ಆಡ್ತಾ ಇರ್ಬೇಕು. ಆಗಿದ್ದಾಗ ಹೇಗೋ ಈಗ ಹೇಳ್ತಾರೆ, ಒಂದು ಕಿಡ್ನಿ ಹೋಗಿದ್ರೆ ಇನ್ನೊಂದು ಕಿಡ್ನಿನಲ್ಲಾದ್ರೂ ಅವರು ಬದುಕ್ತಾರೆ, ಒಂದು ಕಿಡ್ನಿಯಲ್ಲಿ ಬದುಕ್ಬೋದು ಅಂತ ನೀವು ವೈದ್ಯಕೀಯ ವಿಭಾಗದಲ್ಲಿ ಹೇಳ್ತಕ್ಕಂಥ ವಿಷಯವನ್ನ ನೀವು ಕೇಳಿರ್ತೀರಾ. ಹಾಗೆ ಇಡನಾಡಿ ಉಸಿರಾಡ್ತಿದ್ದಂಥ ಪಕ್ಷದಲ್ಲೂ ಕೂಡ ಬದುಕಿರ್ತಾರೆ. ಲೋಕದಲ್ಲಿ ನಾವು ಭೂಮಂಡಲದಲ್ಲಿ ಎಷ್ಟು ಜನ ಆಹಾರವನ್ನ ತಿಂತಕ್ಕಂಥದ್ದು, ಸಾಂಸಾರಿಕ ಜೀವನವನ್ನ ನಡೆಸ್ತಕ್ಕಂಥದ್ದು, ಹಣ ಸಂಪಾದನೆ ಮಾಡ್ತಕ್ಕಂಥದ್ದು, ನಂತರದಲ್ಲಿ ಸತ್ತು ಹೋಗ್ತಕ್ಕಂಥದ್ದು. ಈ ಕಾರ್ಯವನ್ನ ಯಾರು ಮಾಡ್ತಾರೆ? ಅವರಿಗೆ ಇಡನಾಡಿ ಜಾಸ್ತಿಯಾಗಿ ಜಾಗೃತಿಯಾಗಿರುತ್ತೆ. ಅಂದ್ರೆ ಅದು ಉಸಿರಾಡ್ತಾ ಇರುತ್ತೆ, ಆ ಇಡನಾಡಿ ಸ್ವಸ್ಥವಾಗಿರುತ್ತೆ. ಅಲ್ಲೂ ಕೂಡ ರೋಗ ರುಜಿನಿ ಇತ್ಯಾದಿ ಬರುತ್ತೆ, ಇಲ್ಲ ಅಂತಲ್ಲ, ಆದ್ರೆ ಮ್ಯಾಕ್ಸಿಮಮ್ ಆ ರೀತಿಯಾಗಿ ಸ್ಥಿತಿಯಲ್ಲಿ ಇರ್ತಾರೆ. ಹೀಗೆ ಇಡನಾಡಿ, ಪಿಂಗಳನಾಡಿ, ಸುಷುಮ್ನ ನಾಡಿ ಈ ಮೂರು ನಾಡಿಗಳಲ್ಲಿ ಯಾವುದಾದ್ರೂ ಒಂದು ಚಲನೆ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಬದುಕಿರ್ತಾನೆ. ಯಾವಾಗ ಈ ಮೂರು ನಾಡಿಗಳಲ್ಲಿ ತೊಡಕಾಗುತ್ತೆ ಅಂತ ಸಂದರ್ಭದಲ್ಲಿ ಉಸಿರಾಟ ಸರಿಯಾಗಿ ಆಗದಲೆ, ಆಕ್ಸಿಜನ್ ಹೃದಯಕ್ಕೆ ಸರಿಯಾಗಿ ತಲುಪದೆ, ಹೊಟ್ಟೆಗೂ ಕೂಡ ಸರಿಯಾಗಿ ತಲುಪದೆ, ಹಾಗೆ ಮಿದುಳಿಗೂ ಕೂಡ ಸರಿಯಾಗಿ ತಲುಪದೆ, ಅಪಧಮನಿ ಅಭಿಧಮನಿ ಅಂತ ನಾವೇನ್ ಕರಿತೇವೆ, ಎಡಹೃತ್ಕಕ್ಷಿ ಬಲಹೃತ್ಕರ್ಣ, ಈ ಹೃದಯಗಳು ಆಂತರಿಕವಾಗಿ ಅವು ಎರಡೂ ಕಡೆ ಅಸ್ವಸ್ಥ ಸ್ಥಿತಿಯಲ್ಲಿ ಆಗ್ಬಿಡ್ತಾ, ಮಿದುಳು ಕೂಡ ಕಾರ್ಯವನ್ನು ಮಾಡೋದಿಲ್ಲ, ಹಾಗೆ ಹೊಟ್ಟೆಯಲ್ಲಿ ಜೀರ್ಣಾಂಗ ಕ್ರಿಯೆಗಳು ಕೂಡ ಸರಿಯಾಗಿ ಆಗೋದಿಲ್ಲ. ಇನ್ನು ಅದಾಗ್ಲಿಲ್ಲ, ಯಾವುದು ಹೃದಯ ಸರಿ ಉಸಿರ ವರ್ಕ್ ಮಾಡ್ಲಿಲ್ಲ, ಮಿದುಳು ಸರಿಯಾಗಿ ಕಾರ್ಯ ಮಾಡ್ಲಿಲ್ಲ, ಆ ಹೊಟ್ಟೆನೂ ಕೂಡ ಸರಿಯಾಗಿ ಕಾರ್ಯ ಮಾಡ್ಲಿಲ್ಲ ಅಂದ್ರೆ ಮನುಷ್ಯ ಒಂದ್ ರೀತಿ ತಟಸ್ಥವಾಗಿದ್ದಾನಂತ ಅರ್ಥ, ಏನೋ ಬದುಕಿರ್ತಾನಂತ ಅಷ್ಟೆ. ಆದ್ರೆ ಕ್ರಿಯಾಶೀಲತೆ ಇಲ್ಲ, ಜಾಗೃತಿ ಇಲ್ಲ ಅಂತ ಅರ್ಥ.
ಇದಕ್ಕೆ ಕಾರಣ ಇಡ ಪಿಂಗಳ ಸುಷುಮ್ನ ನಾಡಿ ಸರಿಯಾಗಿ ಆರೋಗ್ಯಪೂರ್ಣವಾಗಿ ಇಲ್ಲದೆ ಇರ್ತಕ್ಕಂಥದ್ದು ಕಾರಣ ಆಗಿರುತ್ತೆ. ಇವು ಅನಾರೋಗ್ಯ ಸ್ಥಿತಿಯಲ್ಲಿದ್ದಾಗ ದೇಹದಲ್ಲಿ ಯಾವುದೋ ರೂಪದಾದ್ರೂ ಕೂಡ ರೋಗಗಳು, ಬಾಧೆಗಳು ಎಂಬತಕ್ಕಂಥದ್ದು ಇರುತ್ತೆ. ಅದರ ಜೊತೆ ಜೊತೆಗೆ ಮಾನಸಿಕ ಸಮಸ್ಯೆಗಳು ಕೂಡ ಅಂತ ಇರುತ್ತೆ. ಮತ್ತೆ ಜೀವನದಲ್ಲಿ ಪ್ರಗತಿ ಇರೋದಿಲ್ಲ. ಹಣಕಾಸಿನ ಅರ್ಜನೆಗಾಗಿರ್ಬೋದು, ವೃತ್ತಿಯನ್ನ ನಿರ್ವಹಿಸಲು, ಶಿಕ್ಷಣವನ್ನ ಪಡೆಯಲು, ವ್ಯಾಪಾರವನ್ನ ಅಥವಾ ಇನ್ನಿತರ ಸಾಂಸಾರಿಕ ಜೀವನ, ಸಾಮಾಜಿಕ ಜೀವ ಸಾಮಾಜಿಕ ಜೀವನ, ಹಾಗೆಯೇ ರಾಜಕೀಯ ವಿಭಾಗ, ಕಲೆ ಚಟುವಟಿಕೆ ಇತ್ಯಾದಿ, ಸೈಂಟಿಸ್ಟ್ ಇತ್ಯಾದಿ ವಿಭಾಗ, ಈ ಯಾವುದೇ ವಿಭಾಗದಲ್ಲೂ ಕೂಡ ಯಶಸ್ಸನ್ನು ಪಡೀಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಈ ತರದಲ್ಲಿ ಏನೇ ಒಂದು ತೊಡಕುಗಳಿದ್ರು ಅದನ್ನು ಸರಿ ಮಾಡ್ತಕ್ಕಂಥ ವಿಧಾನ ಇಡ ಪಿಂಗಳ ನಾಡಿಯನ್ನ ಚೆನ್ನಾಗಿಟ್ಕೋಬೇಕು ಅನ್ನೋದು ಹಲವು ವಿಡಿಯೋಗಳಲ್ಲಿ ನೀವು ನೋಡಿದ್ದೀರಾ. ರೇಚಕ, ಪೂರಕ, ಕುಂಭಕಾಭ್ಯಾಸವನ್ನು ಮಾಡಿದಂತಹ ಪಕ್ಷದಲ್ಲಿ ಸೋಹಂ, ಉಸಿರನ್ನು ತಗೊಳ್ಳೋದು, ಉಸಿರನ್ನ ಬಿಡೋದು, ಸೋಹಂ ರಾಮ್, ಇದು ಕೂಡ ಸೋಹಂ ಪದಾನೆ. ಹಾಗಾಗಿ ಈ ಒಂದು ಕಾರ್ಯವನ್ನು ಮಾಡೋದ್ರಿಂದನೂ ಕೂಡ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಾನೆ, ಸುಸ್ಥವಾಗಿರ್ತಾನಂತ ಕೇಳಿದ್ದೀರಿ. ಈಗ ನಾಡಿಗಳು ಮುಖ್ಯವಾಗಿ ಇಡ ಪಿಂಗಳ ಸುಷುಮ್ನ, ಇಡ ಪಿಂಗಳ ಸುಷುಮ್ನ ನಾಡಿ ಮಧ್ಯದಲ್ಲಿ ಇವು ರೋಗಗ್ರಸ್ತವಾಗಿದ್ರೆ ದೇಹದಲ್ಲಿ ಏನ್ ಲಕ್ಷಣಗಳಿರುತ್ತೆ, ಯಾವ ರೀತಿಯಾದ ಸಮಸ್ಯೆಗಳಿರುತ್ತೆ, ಏನ್ ಆಚರಣೆ ಮಾಡ್ತಾನೆ ಮನುಷ್ಯ, ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಪೀಠಿಕೆ ಅನ್ನೋದು ಲಭ್ಯ ಆಯ್ತು. ಈಗ ಇಡ ನಾಡಿ, ಪಿಂಗಳ ನಾಡಿ, ಸುಷುಮ್ನ ನಾಡಿ ಈ ಒಂದು ವಿಭಾಗದಲ್ಲಿದ್ದಾಗ ಉಸಿರು ತಗೊಳ್ಳೋದು ಮೂಗೆ ಅಲ್ವೇ, ಅದು ನೀವು ಹಂಗ ಆಗ ಅನ್ಕೊಂಡಿದ್ದೀರ, ಅದು ಹೌದು. ಇಲ್ಲಿ ಮೂಗೊಳಗಡೆ ಇರ್ತಕ್ಕಂಥ ರೋಗಗಳು, ರೋಗ ರೋಮಗಳು ದುಷ್ಟ ಅಥವಾ ಕೆಟ್ಟ ಆತ್ಮ ಅಥವಾ ವಾಯುತತ್ವವನ್ನ ಕಂಟ್ರೋಲ್ ಮಾಡ್ತಾ, ಶುದ್ಧವಾದಂತ ಗಾಳಿಯನ್ನ ಮಾತ್ರ ಸೇವನೆ ಮಾಡ್ತಾ ಮನುಷ್ಯ ಆರೋಗ್ಯಪೂರ್ಣವಾಗಿದ್ರೆ, ಜಾಗೃತವಾಗಿದ್ರೆ, ಎಚ್ಚರವಾಗಿದ್ರೆ. ಅವನು ಎಚ್ಚರವಾಗಿಲ್ಲ ಅಂದ್ರೆ ಏನ್ ಬೇಕು ಹೋಗುತ್ತೆ. ಈಗ ಬಾಯಿ ಬಿಟ್ಕೊಂಡು ಮಲಗಿರ್ತಾರೆ, ಆ ಅಂತ ಹಾಕ್ಲಿಕ್ಕೆ, ಆ ಅಂತ ಜೊಲ್ ಸುರ್ಸೋದು, ಬಾಯಿ ಬಿಟ್ಕೊಂಡು ಆ ಅಂತ ಹೇಳಿ ಹಾಗೇ ಮಲಗಿರ್ತಾರೆ. ಅಂತ ಸಂದರ್ಭದಲ್ಲಿ ನೆಗೆಟಿವಿಟಿ ಹೋಗ್ತಾ ಇರ್ತಾ ಬರ್ತಾ ಇರ್ತಾರೆ ದೇಹದೊಳಗಡೆ, ನಿದ್ದೆ ಮಾಡ್ಬಾರ್ದು. ಇಲ್ಲಿ ಮೂಗು ಕೂಡ ಅಷ್ಟೇ, ಆ ಮನುಷ್ಯನಿಗೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾಗ ಅವು ಹೋಗ್ತಾ ಬರ್ತವೆ, ಯಾವ್ದು ಕಂಟ್ರೋಲ್ ಇಲ್ಲ ಏನಿಲ್ಲ. ಯಾರು ಜಾಗೃತಿ ಇರ್ತಾರೆ, ಆರೋಗ್ಯಪೂರ್ಣವಾಗಿರ್ತಾರೆ, ಆಗ ದುಷ್ಟ ಸ್ಮೆಲ್ ಎಲ್ಲ ಹೋಗೋದಿಲ್ಲ, ಕೆಟ್ಟ ವಾಯುತತ್ವ ಎಲ್ಲ ಮೂಗಿನೊಳಗಡೆ ಹೋಗೋದಿಲ್ಲ. ಇದು ನಿಮ್ಗೆ ಗೊತ್ತಿರೋದು. ಆದ್ರೆ ಈ ಗಾಳಿ ಹೋದಂತಹ ಪಕ್ಷದಲ್ಲೂ ಅದು ಪೂರ್ಣ ದೇಹಕ್ಕೆ ಹೋಗಿ ಸೇರಿ ಆ ಮನುಷ್ಯನನ್ನ ಆರೋಗ್ಯಪೂರ್ಣವಾಗಿಡ್ಬೇಕು, ಸ್ವಸ್ಥವಾಗಿಡ್ಬೇಕು ಅಂದ್ರೆ ನಿಮಗೆ ಕಾಣದಂತಹ, ಈ ಭೌತಿಕವಾಗಿ ಕಾಣದಂತಹ ನಾಡಿಗಳೇನಿದ್ದಾವೆ, ಇಡ ಪಿಂಗಳ, ಸುಷುಮ್ನ, ಇಲ್ಲಿದ್ದಾವ ನಾಡಿಗಳು. ಈ ಮೂಗಿನ ಅಗ್ರಭಾಗ ಏನಿದೆ, ಈ ಮೂಗಿನ ಅಗ್ರಭಾಗದಿಂದ ಇಲ್ಲಿಯವರೆಗೂ, ಈ ಮೇಲಿನವರೆಗೂ ಕೂಡ ಒಂದು ಕಂಟ್ರೋಲ್ ಸಿಸ್ಟಮ್ ಅಂತ ಮಾಡ್ಕೊಂಡಿರ್ತಾರೆ. ಯಾರಿಗಾದ್ರೂ ಶೀತ ಆದ್ರೆ ಸರಿಯಾಗಿ ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ತಲೆನೋವಾದ್ರೆ ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಹೊಟ್ಟೆ ನೋವಾದ್ರೆ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಕನೆಕ್ಟಿವಿಟಿಯನ್ನು ಹೊಂದಿರ್ತಾವೆ ಮೂಲಾಧಾರ ಚಕ್ರದಿಂದ. ಯಾವಾಗ ಅನಾರೋಗ್ಯ ಸ್ಥಿತಿಯಲ್ಲಿರ್ತಾವೆ ಅಂತಹ ಸಂದರ್ಭದಲ್ಲಿ ನಾಸಿಕದ ಮೂಲಕ ಇಡ ಪಿಂಗಳ ಸುಷುಮ್ನ ಸರಿಪಡಿಸೋದು ಹೇಗೆ? ಈಗ ಇದು ಪಿಂಗಳ ನಾಡಿ, ಪಿಂಗಳ ನಾಡಿ ಇಲ್ಲೆಲ್ಲ ಈ ನಾಡಿ ಇಲ್ಲಿಲ್ಲಿ ಇಲ್ಲೆಲ್ಲ ಅಲ್ಲೇ ಜಡತ್ವ ಹಿಡ್ದಂಗ ಆಗೋದು, ಗಂಟಾದಂಗ ಆಗಿರೋದು, ಗಟ್ಟಿಯಾಗಿರೋದು, ಅಥವಾ ಮಂದ ಆಗಿರೋದು, ಅಥವಾ ದಪ್ಪ ಆಗಿರೋದು, ಊದಿರೋದು, ಸಣ್ಣ ಆಗಿರೋದು, ಒಣಗಿ ಹೋಗಿರೋದು, ಆ ಈ ತರ ಇನ್ನೇನಾದ್ರು ವಿಕಾರ ಆಗಿರೋದು, ವಿಚಿತ್ರ ಆಗಿರೋದು, ಈ ತರ ಆಗಿರುತ್ತೆ ಅನ್ಕೊಳ್ಳಿ. ಇಡ ನಾಡಿನೂ ಅಷ್ಟೇ, ಪಿಂಗಳ ನಾಡಿನೂ ಅಷ್ಟೇ, ಸುಷುಮ್ನ ನಾಡಿನೂ ಕೂಡ ಅಷ್ಟೇ ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದು. ಈ ಒಂದು ನಾಡಿಗಳಿದ್ದಾಗ ಇವುಗಳಿಗೆ ಜೊತೆ ಜೊತೆಯಾಗಿ ಈಗ ಹೆಚ್ಚು ಸ್ತ್ರೀ ಆದಂಥ ಪಕ್ಷದಲ್ಲಿ ಈ ಭಾಗದಿಂದ ಬಲಭಾಗದಲ್ಲಿ ಮ್ಯಾಕ್ಸಿಮಮ್ ಬಲಭಾಗದಲ್ಲಿ ಇಲ್ಲಿಂದ ಹಿಡಿದು ಕಣ್ಣು, ಹುಬ್ಬು, ತಲೆ, ಮಿದುಳು, ಅರ್ಧ ಪಾರ್ಶ್ವ ದೇಹ ಪೂರ್ಣ ಏನಿರುತ್ತೆ ಅಲ್ಲಿಯವರೆಗೂ ಕೂಡ ನರಗಳ ವ್ಯತ್ಯಾಸವಾಗಿರ್ತವೆ. ಪಿಂಗಳ ನಾಡಿ ವ್ಯತ್ಯಾಸವಾಗಿದ್ರೆ, ಇಡ ನಾಡಿ ವ್ಯತ್ಯಾಸವಾಗಿದ್ರೆ ಈ ಭಾಗ ಎಲ್ಲ ಗಂಡು ಮಕ್ಕಳಿಗೆ, ಎಡಭಾಗ ಎಲ್ಲ ವ್ಯತ್ಯಾಸವಾಗಿರುತ್ತೆ. ಕಾಲಿನ ಪಾದದವರೆಗೂ, ತಲೆ ಕೂದಲಿನವರೆಗೂ, ಹೆಣ್ಮಕ್ಳಿಗೆ ತಲೆ ಕೂದಲಿಂದ ಪಾದದವರೆಗೂ ಬಲಭಾಗದವರೆಗೂ. ಸುಷುಮ್ನ ನಾಡಿ ವ್ಯತ್ಯಾಸವಾಗಿದೆ, ಅದು ಹೆಚ್ಚಿನದಾಗಿ ಮ್ಯಾಕ್ಸಿಮಮ್ಮು. ಯಾರು ಸಾಧು ಸಂತರು ಇರ್ತಾರೆ, ಜಾಗೃತವಾಗಿರ್ತಾರೆ, ವಾಯುತತ್ವದ ಮೇಲೆ ನಿಯಂತ್ರಣ ಸಾಧಿಸಿರ್ತಾರೆ, ಧ್ಯಾನದಲ್ಲಿ ಪ್ರಗತಿಯನ್ನು ಹೊಂದಿರ್ತಾರೆ, ಅಂಥವ್ರಿಗೆ ಮಾತ್ರ ಸುಷುಮ್ನ ನಾಡಿದು ಬಾಧೆ ಇರುತ್ತೆ. ಮಿಕ್ಕಂತೆ ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವರಿಗೆ ಇಡನಾಡಿ ಅಥವಾ ಪಿಂಗಳ ನಾಡಿ ಇವೆರಡಲ್ಲಿ ಎರಡಾದ್ರೂ ಬಾಧೆ ಇರುತ್ತೆ. ಹೀಗೆ ಈ ರೀತಿಯಾಗಿತ್ತು ಅಂತ ಸಂದರ್ಭದಲ್ಲಿ ನೀವು ಇದೇ ರೀತಿಯಾದಂತಹ ಎಲ್ಲ ಈ ದೇಹದ ಮಸಲ್ಸ್ ಎಲ್ಲವನ್ನು ಕೂಡ ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಕಿವಿಯವರೆಗೂ ಕೂಡ ಕಿವಿಯ ಹಿಂಭಾಗ ಇರ್ಬೋದು, ಕುತ್ತಿಗೆ ಇರಬಹುದು, ಯಾರಿಗೆ ಯಾವ ನಾಡಿನಲ್ಲಿ ರೋಗಗ್ರಸ್ತ ಸ್ಥಿತಿ ಇದೆ ಅಥವಾ ಬಾಧೆ ಇದೆ ಗಮನಿಸಿ. ಈಗ ಈ ಭಾಗ ಆಗಿರ್ಬೋದು, ಹಾಗೆ ಗಂಡು ಮಕ್ಕಳಾದ್ರೆ ಈ ಭಾಗ ಆಗಿರ್ಬೋದು. ನಿಮ್ಮ ದೇಹದಲ್ಲಿ ನೀವು ಗಮನಿಸಿ, ಯಾವ ಒಂದು ಇಡನಾಡಿ ಚಲಿಸ್ತಾ ಇದೆಯೋ ಪಿಂಗಳ ನಾಡಿ ಚಲಿಸ್ತಾ ಇದೆಯೋ ಏನಂತ ಈ ರೀತಿಯಾಗಿ ಇವುಗಳ ಒಳಗಡೆ ಎಲ್ಲ ಸೂಕ್ಷ್ಮ ನರಗಳಿರ್ತವೆ. ಇದಕ್ಕೆಲ್ಲ ನೀವು ಮಸಾಜ್ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಬರೀ ಈ ಪಿಂಗಳ ನಾಡಿ ಮಾ ಇಡ ನಾಡಿ ಮಾತ್ರ ನೀವು ಆರೋಗ್ಯಪೂರ್ಣ ಬರೀ ಮಾಡ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ಅದ್ರ ಜೊತೆ ಕನೆಕ್ಟಿವಿಟಿ, ಇಲ್ಲೆಲ್ಲ ಬಾಧೆ ಇದ್ದಾಗ ಇಲ್ಲಿ ಅಂತ ಕನೆಕ್ಟಿವಿಟಿ ಸುಂದರವಾಗಿಲ್ಲ, ಆರೋಗ್ಯಪೂರ್ಣವಾಗಿಲ್ಲ, ಸಕಾರಾತ್ಮಕವಾಗಿಲ್ಲ ಅಂದಾಗ ಈ ನಾಡಿ ಹಾಳಾಗಿದೆ. ಈ ನಾಡಿ ಹಾಳಾದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಈ ಎಷ್ಟೆಷ್ಟು ಮಟ್ಟಿಗೆ ಮನುಷ್ಯನ ಆ ಸ್ಥಿತಿ ದುಸ್ಥಿತಿ ಆಗಿರುತ್ತೆ, ಅದರ ಅನುಸಾರವಾಗಿ ನಾಡಿಗಳೆಲ್ಲವೂ ಕೂಡ ಆ ಅನಾರೋಗ್ಯಪೂರ್ಣವಾಗಿರ್ತವೆ. ಈಗ ಈ ಕುತ್ತಿಗೆ ಮೇಲ್ಭಾಗಕ್ಕೆ ತೋರೋಣ, ಮಿಕ್ಕಿದ್ದ ಆಮೇಲೆ ನೋಡೋಣ.
ಹೀಗಿದ್ದಾಗ ಇಂಥ ಈ ನಾಡಿಯನ್ನ ನೀವು ಆರೋಗ್ಯಪೂರ್ಣ ಮಾಡ್ಬೇಕಂದ್ರೆ ಇಲ್ಲಿನ ನಾಡಿಗಳನ್ನು ಕೂಡ ನೀವು ಮಸಾಜ್ ಮಾಡೋ ಮೂಲಕ, ಈ ರೀತಿಯಾಗಿ ನಾಡಿಗಳನ್ನ ಚದುರಿಸುವ ಮೂಲಕ, ಈಗ ಯಾವ್ದಾದ್ರು ಒಂದು ದಾರಗಳೇನಿರ್ತೈತೆ ಅಥವಾ ಒಂದು ಮರದ ಬೇರುಗಳೇನಿರುತ್ತೆ ಅಂತ ಸಂದರ್ಭದಲ್ಲಿ ಈ ಬೇರುಗಳೆಲ್ಲ ಒಟ್ಟುಗೂಡಿದ್ದು ಅಂತ ಇಟ್ಕೊಳ್ಳಿ. ಈಗ ಕಡ್ಲೆಕಾಯಿ ಗಿಡ ಹಾಕಿರ್ತಾರೆ, ಅದಕ್ಕೆ ಏನಂತಾರೆ, ಶೇಂಗಾ ಅಂತ ಕರೀತಾರೆ. ಅದೆಲ್ಲ ಏನಾಯ್ತು, ಮಣ್ಣೊಳಗಡೆ ಹುದುಗಿಕೊಂಡಿರುತ್ತೆ, ಎಲ್ಲೆಲ್ಲಿ ಬೇಕಲ್ಲಿ ಬಿಟ್ಟಿರುತ್ತೆ. ಹ ಅದನ್ನ ಕಿತ್ತ ನಂತರ ಹೀಗೆ ಕೊಡಕ್ತೀವಲ್ವಾ, ಹ ಈ ಇದನ್ನ ಶೇಂಗಾವನ್ನ ಹೀಗೆ ಕೊಡುಕ್ತಾ ಇರ್ತಾನೆ. ಈ ತರ ಕೊಡುಕ್ತಾಗ ಆಗೇನಾಗುತ್ತೆ, ಮಣ್ಣು ಕಟ್ಟಿರ್ತಕ್ಕಂಥದ್ದು ಏನಿರುತ್ತೆ ಆ ಶೇಂಗಾ, ಆ ಕಡಲೆಕಾಯಿನ ಇದಕ್ಕೆ ಮಣ್ಣು ಕಟ್ಟಿರೋದೇನಿರುತ್ತೆ ಅದೆಲ್ಲ ಬಿಡುತ್ತೆ. ಆಗೇನಾಗ್ತಾವೆ, ಎಲ್ಲ ಕಡಲೆಕಾಯಿ ಸಪ್ರೇಟ್ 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 ಆಗ್ತಾವೆ. ಹಾಗೆ ಈ ನರಗಳು ಕೂಡ ಈಗ ಯಾವ್ದು ಈ ನಾ ಈ ಕಡೆ ನಾಡಿ ಆಗಿರ್ಬೋದು, ಈ ಕಡೆ ನಾಡಿ ಆಗಿರ್ಬೋದು, ಬಾಧೆಗೆ ಯಾರಿಗೆ ಒಳಗಾಗಿರುತ್ತೆ ಇವೆಲ್ಲವೂ ಕೂಡ ಕಡಲೆಕಾಯಿ ಭೂಮಿ ಒಳಗಡೆ ಇದ್ದಾಗ, ಗಿಡದ ಸಮೇತ ಇದ್ದಾಗ ಮಣ್ಣಿನೊಂದಿಗೆ ಹೇಗೆ ಗ ಉಂಡೆಗಟ್ಟಂಗಾಗಿರುತ್ತೆ, ಗಂಟುಗಟ್ಟಂಗಾಗಿರುತ್ತೆ, ಆ ರೀತಿಯಾಗಿ ಆಗಿ ಎಷ್ಟ್ರ ಮಟ್ಟಿಗೆ ಹಾನಿಯಾಗಿರುತ್ತೆ ಅಷ್ಟ್ರ ಮಟ್ಟಿಗೆ ಅವು ಈ ತರ ಉಂಡೆಗಟ್ಟಂಗಾಗೋದು, ದಪ್ಪಾಗೋದು, ಊದೋಗೋದು, ಆ ಬಾಧೆಗೊಳಗಾಗೋದು ಈ ತರ ಆಗುತ್ತೆ. ಆಗೇನ್ ಮಾಡ್ಬೇಕು, ನೀವು ಈ ರೀತಿಯಾಗಿ ಎಲ್ಲ ಹೀಗೆ ಮಸಾಜ್ ಮಾಡ್ಕೋಬೇಕು. ನಿಮ್ಮ ಸ್ಥಿತಿ ನೋಡ್ಕೊಳ್ಳಿ, ಆಗ ಹಾಯಾಗುತ್ತೆ ನಿಮ್ಗೆ ಬಾಧೆ ಇದ್ದರೆ. ಹೀಗೆ ಈ ಕಡೆ ಈ ಕಡೆ ಹೀಗೆ ಇದೆಲ್ಲ ನೀವು ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕುತ್ತಿಗೆಯಿಂದ ಮೇಲ್ಭಾಗ, ನಂತರದಲ್ಲಿ ಈ ನಾಡಿಗಳೇನಿದೆ ಇಲ್ಲಿಂದ ಇಲ್ಲಿವರೆಗೆ ನಾಡಿಗೆ ಹೀಲ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಈ ಕಡೆ ಆಗಿರ್ಬೋದು, ಈ ಕಡೆ ಆಗಿರ್ಬೋದು, ಹೀಲ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಪಿಂಗಳ ನಾಡಿ, ಇಡ ನಾಡಿ, ಸುಷುಮ್ನ ನಾಡಿ ಆದ್ರೆ ಇದು, ಇವೆರಡನ್ನೂ ಸರಿಪಡಿಸಿದ್ರೆ ಸುಷುಮ್ನ ನಾಡಿ ಅದ್ರ ಪಾಡಿಗೆ ಅದು ಸರಿ ಆಗತ್ತೆ. ಸ್ವಲ್ಪ ಕ್ರಿಯೆಗಳನ್ನು ಮಾಡ್ಬೇಕು. ಈಗ ಒಂದು ವೇಳೆ ನಿಮ್ಗೆ ಈ ತರ ಇದ್ ಮಾಡ್ಲಿಕ್ಕೆ ಗೊತ್ತಾಗ್ಲಿಲ್ಲ, ಆಗೇನ್ ಮಾಡ್ಬೇಕು, ಈ ನರಗಳು ಹೀಗೀಗೆ ಹೀಗೀಗೆ ಹಿಡ್ಕೊಂಡಿರುತ್ತೆ. ಆಗ ಪಿಂಗಳ ನಾಡಿ ಗುಡ್ಡ ಇರುತ್ತೆ. ಇವುಗಳು ಯಾವ ವಿಭಾಗ ಚಲಿಸ್ತಾ ಇರುತ್ತೆ ಆ ವಿಭಾಗ ಸ್ವಸ್ಥವಾಗಿರುತ್ತೆ, ಯಾವ ವಿಭಾಗ ಚಲಿಸ್ತಾ ಇರಲ್ಲ ಅಂದ್ರೆ ಪಿಂಗಳ ನಾಡಿ ಚಲಿಸ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಈ ಈ ಕಡೆ ಇಡ ನಾಡಿಗಿಂತ ಈ ಪಿಂಗಳ ನಾಡಿ ಗುಡ್ಡ ಇರುತ್ತೆ, ನಾಡಿ ಅದು ಲೆಂತಲ್ಲಿ ಉದ್ದ ಇರುತ್ತೆ, ಆದ್ರೆ ರೋಗಗ್ರಸ್ತ ಸ್ಥಿತಿ ಅಥವಾ ಹಾನಿಕಾರಕ ಸ್ಥಿತಿಯಲ್ಲಿರೋ ಕಾರಣದಿಂದ ಗುಡ್ಡ ಇರುತ್ತೆ. ಆಗೇನ್ ಮಾಡ್ಬೇಕು ನೀವು, ಈ ರೀತಿಯಾಗಿ ಮೂಗಿಗೆ ಸಂಬಂಧಪಟ್ಟಂತ ಎಕ್ಸಸೈಸ್ ಈ ರೀತಿಯಾಗಿ ಮಾಡಿದ್ರೆ ಏನಾಗುತ್ತೆ, ಈ ಒಂದು ನಾಡಿನ ಎಳೆದು ಸರಿ ಮಾಡ್ದಾಗೆ ಆಗತ್ತೆ. ಈ ನರಗಳನ್ನು ಕೂಡ ಅಷ್ಟೇ ಹೀಗೆ ನಾಡಿಗಳನ್ನು ಒಳಗಡೆಯಿಂದ ಈ ರೀತಿಯಾಗಿ ಆಗೋದ್ರಿಂದ ಮುಖ ಎಲ್ಲ ಫೇಶಿಯಲ್ ಮಾಡ್ಕೋತಾರೆ, ಎಕ್ಸಸೈಸ್ ಇದೆಲ್ಲ ವರ್ಕೌಟ್ ಮಾಡಿಸ್ತಾರೆ ಅಲ್ವಾ. ಅದ್ ಅದರಿಂದ ಏನಾಗುತ್ತೆ, ಆಗ ಅವರಿಗೆ ನಾಡಿಗಳೆಲ್ಲ ಚಲನಶೀಲ ಆಗುತ್ತೆ. ಅದಕ್ಕೆ ಅವ್ರು ಏನು ಆಧ್ಯಾತ್ಮಿಕನೇ ಮಾಡೋದಿಲ್ಲ, ಪೂಜೆನೇ ಮಾಡೋದಿಲ್ಲ, ಪ್ರಾರ್ಥನೆ ಮಾಡೋದಿಲ್ಲ, ನೋಡಿ ಆರೋಗ್ಯ ಚೆನ್ನಾಗಿದ್ದಾರೆ. ಅವ್ರೇನ್ ಮಾಡ್ತಾರೆ ಅಂದ್ರೆ ಏನು ದೇವ್ರ ಹೆಸರಲ್ಲೇ ಕೂತ್ಕೊಂಡು ಜಪಾನೇ ಮಾಡ್ಬೇಕು, ಮಂತ್ರನೇ ಹೇಳ್ಬೇಕು, ಪೂಜೆ, ಆ ಥರ ಭಗವಂತ ಇಟ್ಟಿಲ್ಲ. ಎಲ್ಲ ವಿಭಾಗದಲ್ಲಿ ಎಲ್ಲರನ್ನೂ ರಕ್ಷಿಸ್ತಕ್ಕಂಥ ವಿಭಾಗದಲ್ಲಿ. ಅದಕ್ಕೆ ಯಾರು ಹಿಂಗ್ ಮಸಾಜ್ ಮಾಡ್ಕೋತಾರೋ ಏನೋ ಒಂದ್ ಮಾಡ್ಕೋತಾರೆ, ಫೇಶಿಯಲ್ ಮಾಡ್ಕೋತಾರೆ, ಆಗ ಮುಖ ಚೆನ್ನಾಗಿರುತ್ತೆ. ಅಯ್ಯ ನಾವೇನ್ ಮಾಡೋದಿಲ್ಲ, ನೀನ್ ಕೂತ್ಕೊಂಡು ಏನ್ ಬೆಳಗಿನ ಸಂಜೆ ಜಪ ಮಾಡ್ತಾ ಇರ್ತೀಯ, ನಿನ್ ಮುಖ ನೋಡಿ ಹೇಗಿದೆ ನೋಡು, ಅವ್ರು ಹೋಗ್ತಾರೆ ಪಾರ್ಲರ್ಗೆ ಹೋಗ್ತಾರೆ, ಅಲ್ಲಿಗೆ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಏನೇನ್ ಮಾಡಿಸ್ಕೋತಾರೆ, ಏನ್ ಚೆನ್ನಾಗಿದ್ದಾರೆ, ನಿನ್ಗೇನ್ ಬುದ್ಧಿಗೆ ಏನಾಗಿದೆ ಹೇಳಿ ನಿನಗೆ ಅಂತ ಪಾಪ ಎಷ್ಟೊಂದ್ ಜನ ಗಂಡಂದ್ರೆ ಹೆಂಡ್ತಿಗೆ ಬೈತಾರೆ. ಪಾಪ ಅವ್ರೇನ್ ಆಧ್ಯಾತ್ಮಿಕ ಸಂಪಾದನೆ ಮಾಡ್ತಾ ಇರ್ತಾರೆ, ಅವ್ರಿಗೇನ್ ಗೊತ್ತಿರುತ್ತೆ. ಹೀಗೀಗ ಅನ್ಕೊಂಡವ್ರು ಸತ್ತೋಗಿರ್ತಾರೆ, ಚೆನ್ನಾಗಿದ್ದವ್ರು ಬೇಗ ಸತ್ತೋಗಿರ್ತಾರೆ.
ಯಾರು ಪೂಜೆ ಮಾಡ್ತಾ ಇರ್ತಾರೆ ಮುಖ ಹೇಗಿರುತ್ತೆ ಅವ್ರಿಗೆ ಗೊತ್ತಿರೋದಿಲ್ಲ, ಇರ್ತಾರೆ. ಅವರ ಆತ್ಮ ಬಲು ಗಟ್ಟಿಯಾಗಿರುತ್ತೆ ಸಕಾರಾತ್ಮಕವಾಗಿ. ಈಗ ವಿಷಯಕ್ಕೆ ಬರೋಣ. ಯಾವಾಗ ಈಗ ಹೀಗೆ ಈ ರೀತಿಯಾಗಿ ನೀವು ವರ್ಕೌಟ್ ನೀವು ಈಗ ಮಾಡ್ತಾನೆ ಇರ್ಬೇಕು. ಹೀಗೆ ಯಾವಾಗ ನಿಮ್ಗೆ ಅದು ಲೂಸ್ ಅಂತ ಆಗುತ್ತೆ, ಅಸ್ವಸ್ಥವಾಗಿದೆ. ಮತ್ತೆ ಈಗ ಉಸಿರಾಡಿದಾಗ ಕೇವಲ ಒಳ್ಳೆ ಇದ್ರೆ ಮಾತ್ರ ಸಾಲದು, ಗಾಳಿ ಎಲ್ಲ ಕಡೆ ಇರುತ್ತೆ. ಯಾರೋ ಒಂದು ಕ್ವಶನ್ ಮಾಡಿದ್ರು, ಆ ಮೇಡಮ್ ಉಸಿರಾಡ್ತಕ್ಕಂಥ ದೇಹಕ್ಕೂ ಉಸಿರಾಡದಿರ್ತಕ್ಕಂಥ ದೇಹಕ್ಕೂ ವ್ಯತ್ಯಾಸವೇನಂತ. ನಾನು ಕೊಟ್ಟಿದ್ದು ಒಂದೇ ಉತ್ತರ, ಹತ್ತಿಯನ್ನ ನೀರಿಗೆ ಹಾಕಿದಾಗ ಅದು ನೀರೆಷ್ಟು ಹೀರ್ಕೊಳ್ಳುತ್ತೆ, ಕಲ್ಲನ್ನ ನೀರಿಗೆ ಹಾಕಿದಾಗ ಅದೆಷ್ಟು ಹೀರ್ಕೊಳ್ಳುತ್ತೆ. ದೇಹ ಏನೋ ಇರುತ್ತೆ, ಯಾವಾಗ ಅದು ಆರೋಗ್ಯಪೂರ್ಣವಾಗಿರುತ್ತೆ ಆಗ ಹತ್ತಿ, ಯಾವಾಗ ಅದು ಆರೋಗ್ಯಪೂರ್ಣವಾಗಿರೋದಿಲ್ಲ ಆಗ ಕಲ್ಲು. ಕಲ್ಲು ನೀರೆಷ್ಟು ಹೀರ್ಕೊಳ್ಳುತ್ತೆ ಅಷ್ಟು ಅನಾರೋಗ್ಯವಾಗಿದ್ರೆ ಗಾಳಿಯನ್ನು ತಗೋತ್ತೆ ದೇಹ. ಯಾವಾಗ ಸುಸ್ಥವಾಗಿರುತ್ತೆ ಆಗ ಹತ್ತಿ ಎಷ್ಟು ಎಷ್ಟು ನೀರು ಹೀರ್ಕೊಳ್ಳುತ್ತೆ ಅಷ್ಟು ವಾಯುತತ್ವವನ್ನು ಒಳಗಡೆ ತಗೊಳ್ಳುತ್ತೆ. ಅದರಿಂದಾಗಿ ಒಳ್ಳೆ ಇದ್ ಮಾತ್ರಕ್ಕೆ ತಗೊಳ್ಳಿಕ್ಕೆ ಆಗೋದಿಲ್ಲ, ನಾಡಿ ಆರೋಗ್ಯಪೂರ್ಣವಾಗಿರ್ಬೇಕು, ಸುಶ್ ಈಗ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಅದೇ ಇಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು ದೇಹದೊಳಗಡೆ ಗಾಳಿಯನ್ನ ತಲುಪಿಸ್ತಕ್ಕಂಥದ್ದು. ಹಾಗಾಗಿ ನೀವು ಹೀಗೆ ಅಥವಾ ಈ ಕಡೆ ನಾಡಿ ಇದಾಗಿದ್ರೆ ಹೀಗೆ, ಇದು ಈಗ ಗಂಟುಗಟ್ಟಾಗಿ ಗಿಡ್ಡ ಆಗುವಾಗೆ ಮಾ ಇರುತ್ತೆ. ಹಾಗೆ ಇದ್ದಾಗ ನೀವೇನ್ ಮಾಡ್ಬೇಕು, ವರ್ಕೌಟ್ ಮಾಡಿ. ಆಗ ಏನಾಗುತ್ತೆ, ಅದು ಸರಳವಾಗಿ ಉಸಿರಾಡ್ಲಿಕ್ಕೆ ಆಗುತ್ತೆ. ಈ ಹೀಲ್ ಮಾಡ್ಬೇಕು, ಕೈಯನ್ನೇ ಹೀಗೆ ಉಜ್ಜೋದ್ರಿಂದ ಅಗ್ನಿತತ್ವವನ್ನು ಚೆನ್ನಾಗಿ ಹೀಗೆ ಮಾಡ್ಕೊಳ್ಳಿ. ಬೆಳ ಬೆಳಗ್ಗೆನೆ ಟೈಮ್ ಎದ್ದಾಗಿರ್ಬೋದು ಅಥವಾ ಯಾವಾಗಾದ್ರೂ ಆಗಿರ್ಬೋದು, ನಿಮ್ಗೆ ಯಾವಾಗ ಟೈಮ್ ಸಿಗ್ತಿತ್ತಾಗ ಅದಕ್ಕೆ ಗಂಟೆಗಳಿಗೆ ಅಂತೇನಿಲ್ಲ. ಹೆಣ್ಮಕ್ಳಿಗೆ ಸಮಯ ಆಗೋದಿಲ್ಲ, ಗಂಡ್ಮಕ್ಳು ಏನಾರ ಕಾರ್ಯ ಮಾಡ್ಬೋದು. ಹೀಗೆ ನೀವು ಹೀಲ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಹೀಗೆ ಹೀಲ್ ಮಾಡ್ಕೊಂಡಾಗ ಏನಾಗುತ್ತೆ, ಇದು ಈ ಮೇಲ್ಭಾಗನೇ ಬರ್ಬೇಕು, ಇಲ್ಲಿ ಕೆಳಗಡೆ ಏನಿರೋದಿಲ್ಲ, ಈ ಮೇಲ್ಭಾಗದಲ್ಲೇ ನಾಡಿ. ಈಗ ನೀವು ಇದನ್ನ ಮಾಡಿದ್ರೆ ಇದು ಕನೆಕ್ಟಿವಿಟಿ ಇರ್ತಕ್ಕಂಥದ್ದೆಲ್ಲ ನಾಡಿಗಳಿರ್ತವೆ. ಎಪ್ಪತ್ತೆರಡು ಸಾವಿರ ನರನಾಡಿಗಳೇನಿರ್ತವೆ, ಒಂದೊಂದು ಚಕ್ರಕ್ಕೂ ಕೂಡ ಸಾಕಷ್ಟು ಇರ್ತವೆ. ಹಾಗೆ ಪಿಂಗಳ ನಾಡಿಗೂ ಕೂಡ ನೀವು ಹೀಗೆ ಹೀಗೆ ಮಸಾಜ್ ಇದು ಮಾಡೋದ್ರಿಂದ ಕಣ್ಣು ಕಾಂತಿಯುತವಾಗ್ತವೆ, ಆ ಹಣೆನೂ ನೋವು ಬರೋದಿಲ್ಲ, ಹುಬ್ಬು ನೋವು ಬರೋದಿಲ್ಲ, ಕಿವಿಗೂ ಬಾಧೆ ಆಗೋದಿಲ್ಲ. ಹೀಗೆ ಕಿವಿವರೆಗೂ ಕೂಡ ನೋವಾಗಿರುತ್ತೆ. ಯಾರಿಗೆ ಜಾಸ್ತಿ ಇಡನಾಡಿ ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಸಮಸ್ಯೆ ಇರುತ್ತೆ, ಮೂಗು ಕಟ್ತಾನೆ ಇರುತ್ತೆ ಅಂತವ್ರಿಗೆ ಈಗ ನಾನು ಹೇಳ್ದಾಗೆ ಈ ರೀತಿಯಾಗಿ ಎಷ್ಟು ಸಮಯ ಆಗುತ್ತೆ ಅಷ್ಟು ಸಮಯ ಮಾಡಿ, ಏನ್ ಮೂಗೇನೂ ಆಗೋದಿಲ್ಲ, ನಾಡಿ ಚೆನ್ನಾಗ್ಲಿ ಮೊದಲು, ಆಕಾರ ಕಟ್ಕೊಂಡು ಏನಾಗ್ಬೇಕಾಗಿಲ್ಲ, ಮನುಷ್ಯ ಆರೋಗ್ಯಪೂರ್ಣವಾಗಿರ್ಬೇಕು. ಹೀಗೆ ಹೀಗೆ ಈ ತರ ನೀವು ಮಾಡೋದ್ರಿಂದ ಈಗ ಯಾವಾಗ ಈ ರೀತಿಯಾಗಿ ಕೂಡ ಮಾಡ್ತಾರೆ, ಇಂಥ ಸಂದರ್ಭದಲ್ಲಿ ಸುಷುಮ್ನ ನಾಡಿ ಕೂಡ ಜಾಗೃತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವರವರ ಆ ಏನು ಕಾರ್ಯ ಮಾಡ್ತಾರೆ ಕ್ಷಮತೆ ಮೇಲೆ ಆಧರಿಸಿರುತ್ತೆ. ಈ ರೀತಿಯಾಗಿ ನೀವು ಮಾಡ್ಬೇಕು. ಜಸ್ಟ್ ಇಷ್ಟೇ ಮಾಡಿದ್ರೆ ಸಾಲದು, ಇದು ಹೀಲ್ ಕೂಡ ಮಾಡ್ಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಈ ರೀತಿಯಾಗಿ ಹೀಗೆ ಹೀಗೆ ಮಾಡೋದ್ರಿಂದ ನಾಡಿಗಳು ಶುದ್ಧ ಆಗ್ತಾ ಬರ್ತಾವೆ, ಮತ್ತೆ ಹೀಟ್ ಆಗ್ತಾ ಅಗ್ನಿತತ್ವದ ಆಧಾರದ ಮೇಲೆ ಹೀಲ್ ಆಗ್ತಾವೆ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ಹಿಂಗೆ ಗಂಟು ಕಟ್ಟಿದ್ರೆ, ಆ ಕಡೆ ಹಿಂಗೆ ಗಂಟು ಕಟ್ಟಿದ್ರೆ ಅವು ನಾಡಿಗಳು ಉದ್ದ ಆಗ್ತವೆ. ಹಾಗೇನಾಗ್ತವೆ, ಆರೋಗ್ಯಪೂರ್ಣ ಆಗುತ್ತೆ. ನಾಡಿಗಳನ್ನು ಶುದ್ಧ ಮಾಡ್ಕೊಳ್ಳೋದ್ರಿಂದ, ನಾಡಿಗಳನ್ನು ಆರೋಗ್ಯಪೂರ್ಣ ಮಾಡ್ಕೊಳ್ಳೋದ್ರಿಂದ ಆಗ ಮನುಷ್ಯನಿಗೆ ಉಸಿರಾಟ್ಲಿ ಆಡ್ಲಿಕ್ಕೆ ಸಮಸ್ಯೆ ಆಗೋದಿಲ್ಲ. ಎಷ್ಟೇ ಜನ ಅಷ್ಟೇ ಈಗಂತಾರೆ, ಇಲ್ಲಿ ನಾಡಿಗೆ ಕಾರ್ಯ ಆಗಿರೋದಿಲ್ಲ. ಆಗೇನಾಗ್ತಾರೆ ಅವರು, ರೇಚಕ ಪೂರಕ ಅಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಉಸಿರಾಡ್ತಕ್ಕಂಥ ಆ ಅನುಕೂಲ ಇರುತ್ತೆ. ಮತ್ತಿನ್ನೊಂದು ಸ್ವಲ್ಪ ಹೊತ್ತಾಯ್ತು ಅಂದ್ರೆ ಆಗಾಗುತ್ತೆ. ಯಾಕೆಂದ್ರೆ ಕಾರಣ ಪೂರ್ಣ ರೀತಿಯಾದಂಥ ಅದಕ್ಕೆ ಟ್ರೀಟ್ಮೆಂಟ್ ಆಗಿರ್ಲಿ, ಅದಕ್ಕೆ ಪೂರ್ಣ ರೀತಿಯಾದಂತಹ ಒಂದು ಪ್ರಯತ್ನಗಳನ್ನಾಗ್ಲಿ ಮಾಡಿರೋದಿಲ್ಲ. ಹೇಗೆ ನಾಸಿಕದ ಮೂಲಕ ನೀವು ಇದನ್ನ ಮಾಡ್ಕೊಳ್ಳೋದು, ಇಡೀ ಪೂರ್ಣ ದೇಹ ಪೂರ್ಣ ದೇಹ ಚೆನ್ನಾಗಿ ಉಸಿರಾಡುತ್ತೆ, ಹತ್ತಿ ಅಂತ ಆಗುತ್ತೆ. ಯಾವ ನಾಡಿಗಳು ನಿಮ್ಗೆ ಬಾಧೆ ಆಗಿದೆ ಹಿಂಗ್ ನೋಡ್ಕೊಳ್ಳಿ, ಹೀಗೆ ಹೀಗೆ ಹಿಂಗ್ ಕೈ ಇಟ್ಕೊಳ್ಳಿ, ಈಗ ಉಸಿರು ಬಿಟ್ರೆ ಏನಾಗುತ್ತೆ, ಇಲ್ಲಿ ಗಾಳಿ ಬರುತ್ತೆ. ಇದು ಗಾಳಿ ಬಂತು ಅಂದ್ರೆ ಇದು ಚೆನ್ನಾಗಿದೆ ಅಂತ, ಇದ್ರಲ್ಲಿ ಗಾಳಿ ಬಂದ್ರೆ ಇದು ಚೆನ್ನಾಗಿದೆ ಅಂತ. ಈಗ ಇದ್ರ ಉಸಿರಾಡೋಕೆ ಇದ್ರ ಉಸಿರಾಡೋಕೆ ಯಾವ್ದ್ರ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತ ಸಂದರ್ಭದಲ್ಲಿ ಆ ನಾಡಿ ಚೆನ್ನಾಗಿ ಉಸಿರಾಡ್ತಾ ಇಲ್ಲ ಅಂತ ಅರ್ಥ. ಎರಡು ನಾಡಿ ಉಸಿರಾಡ್ತಾ ಇದ್ರೆ ಸುಷುಮ್ನ ನಾಡಿ ಜಾಗೃತವಾಗಿದೆ ಅಂತ ಅರ್ಥ. ಇದನ್ನ ತಿಳ್ಕೊಂಡು ಈ ನಾಡಿಗಳನ್ನ ನೀವು ಶುದ್ಧೀಕರಿಸ್ತಕ್ಕಂಥದ್ದು, ಅವುಗಳಿಗೆ ಹೀಲ್ ಮಾಡ್ತಕ್ಕಂಥದ್ದು, ಅವನ್ನ ಸರಿ ಮಾಡ್ತಕ್ಕಂಥದ್ದನ್ನು ಮಾಡೋದ್ರಿಂದ ಪೂರ್ಣ ದೇಹಾದ್ಯಂತ ಆರೋಗ್ಯಪೂರ್ಣ ಇರೋದಕ್ಕೆ ಕಾರಣ ಆಗುತ್ತೆ. ಇನ್ನು ಇಲ್ಲಿ ಉಳಿದಂತೆ ಎಲ್ಲಾ ಚಕ್ರಗಳಿಗೂ ಸ್ವಾಸ್ಥ್ಯಕ್ಕೆ ಕಾರಣ ಆಗುತ್ತೆ. ಇದೇ ಕರೆಕ್ಟಾಗಿ ಉಸಿರಾಡೋದ್ರೆ ಮಾತ್ರ ಗಾಳಿ ಹೋಗೋದು. ಇಲ್ಲೆಲ್ಲ ತಡೀತಾವೆ, ಆದ್ರೂ ಕೂಡ ಈ ಒಂದು ನಾಸಿಕಕ್ಕೆ ಸಮಯ ಆಗಿದೆ, ನಾಸಿಕಕ್ಕೆ ಸಂಬಂಧಪಟ್ಟಂತೆ ಈ ಕಾರ್ಯವನ್ನು ಮಾಡೋದ್ರಿಂದ ಮ್ಯಾಕ್ಸಿಮಮ್ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೂ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆಡ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದು, ವೆಹಿಕಲ್ಗೆ ಹಿಡಿಯೋದು, ಮನೆ ಸುತ್ತ ಹಿಡಿಯೋದು ಮಾಡೋದ್ರಿಂದ ಹೂವಿನ ಗಿಡಗಳು ಕೂಡ ಇದ್ದಂತಹ ಪಕ್ಷದಲ್ಲಿ ಗಿಡ ಇದರಲ್ಲಿ ಎಲ್ಲ ಕೂರೋದಿಲ್ಲ, ರೋಗ ಇತ್ಯಾದಿ ಬರೋದಿಲ್ಲ, ನೆಗೆಟಿವಿಟಿ ಬಂದು ಕೂರೋದಿಲ್ಲ, ಅದು ಕೂಡ ಓಡೋಗ್ತಕ್ಕಂಥದ್ದಾಗುತ್ತೆ. ಇದರ ಅನುಕೂಲವನ್ನು ಪಡೆಯಿರಿ. ಬೆಳಿಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕಬೇಕಾದ್ರೆ ಕಿಟಕಿ ಬಾಗಿಲು ತೆಗೆ. ಲಕ್ಷ್ಮೀ ಕೃಪಾ ಪ್ರತಿ ತಪ್ಪ ಪಡ್ಕೊಳ್ಳಲ್ಲ ಬೇರೆ ಮನೆ ಅಂಗಡಿಗಳಲ್ಲಿ ಮುಂಗಟ್ಟಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುತ್ತೆ, ವ್ಯವಹಾರಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ನಿಂತೋಗಿರ್ತಕ್ಕಂಥ ವ್ಯವಹಾರಗಳು ಕೂಡ ಪ್ರಾರಂಭ ಆಗ್ತವೆ. ಸಕಾರಾತ್ಮಕವಾಗಿ ಪ್ರಯತ್ನವನ್ನು ಮಾಡಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ನೆಗೆಟಿವಿಟಿ ರಿಮೂವಲ್ಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಇರ್ತಕ್ಕಂಥ ಆಯಿಲ್ ಬೇರೆ, ತಲೆಗೆ ಇರ್ತಕ್ಕಂಥ ಆಯಿಲ್ ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಹುಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಆ ಹಸ್ತ ಸಾಮುದ್ರಿಕ, ಅಂಗ ಸಮಾಜ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಚಾರ್ಜಸ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.